ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. dharmasthala psi Kishore ಪ್ರಕರಣದಲ್ಲಿ ಆಡಿಯೋ ಒಂದು ಸಖತ್ ವೈರಲ್ ಆಗ್ತಿದೆ. ನನಗೆ ಹೊಡೆದಿದ್ದಾರೆ, ಚಿತ್ರಹಿಂಸೆ ಕೊಟ್ಟಿದ್ದಾರೆ, ವರದಕ್ಷಿಣೆ ತಗೊಂಡ್ ಬಾ ಅಂತ ಕಿರುಕುಳ ಕೊಡ್ತಿದ್ದಾರೆ ಅಂತ ವರ್ಷ ತನ್ನ ಪತಿ, ಅತ್ತೆ, ಮಾವ ಮತ್ತು ಮೈದುನನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ರಿವಾಲ್ವರ್ ಹಣೆಗಿಟ್ಟು ಸಾಯಿಸೋ ಬೆದರಿಕೆ ಹಾಕಿದ್ರು ಮತ್ತು ದಿಂಬಿಂದ ಉಸಿರುಗಟ್ಟಿಸಿ ಕೊಲೆ ಮಾಡೋಕ್ಕೂ ಪ್ರಯತ್ನ ಪಟ್ರು ಅಂತ ದೂರಿನಲ್ಲಿ ಆರೋಪಿಸಿದ್ದಾರೆ. ಈ ಸಂಬಂಧ ಬೆಂಗಳೂರಿನ ಚಂದ್ರ ಲೇಔಟ್ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ಐಆರ್ ದಾಖಲಾಗಿದೆ. ಸದ್ಯ ಈ ಪ್ರಕರಣವನ್ನ ಧರ್ಮಸ್ಥಳಕ್ಕೆ ವರ್ಗಾಯಿಸಲಾಗಿದೆ. ಇದೀಗ ಕಿಶೋರ್ ತನ್ನ ಅತ್ತೆ ಮತ್ತು ಅವರ ತಂಗಿ ಜೊತೆಗೆ ಅಸಭ್ಯವಾಗಿ, ಕೆಟ್ಟದಾಗಿ ಮಾತಾಡಿದ್ದಾರೆ ಎನ್ನಲಾಗ್ತಿರುವ ಆಡಿಯೋ ಒಂದು ವೈರಲ್ ಆಗಿದೆ. ಇದರಲ್ಲಿ ಕಿಶೋರ್ ತಮ್ಮ ಪತ್ನಿ ಮನೆಯವರ ಜೊತೆಗೆ ದುರಹಂಕಾರದಿಂದ ಹೋಗೆ ಬಾರೆ ಅಂತೆಲ್ಲ ತುಂಬಾ ಕೆಟ್ಟದಾಗಿ ಮಾತಾಡಿದ್ದಾರೆ. 6 ತಿಂಗಳಿಂದ ಸತ್ತೋಗಿದ್ಯಲ್ಲ, ಈಗ ಯಾಕೆ ಬಂದೆ, ಬಾರೆ, ಧರ್ಮಸ್ಥಳದಲ್ಲೇ ಇದ್ದೀನಿ, ನಾನು ಅವಳಿಗೆ ಬುದ್ಧಿ ಕಲಿಸ್ತೀನಿ, ಅವಳನ್ನ ಕತ್ತರಿಸಿ ಬಿಸಾಕಿದ್ದೀವಿ, ನೀವೇನ್ ಬೇಕಾದ್ರೂ ಮಾಡಿ, ಸತ್ತೋಗಿ, I don't care ಅಂತೆಲ್ಲ ಮಾತಾಡಿದ್ದಾರೆ. ಬಟ್ ಇದು ನಿಜಕ್ಕೂ ಕಿಶೋರ್ ಅವರದ್ದೇನ ವಾಯ್ಸ್? ಅವರೇ ಆಗಿದ್ರೆ ಯಾಕೆಷ್ಟು ಕೆಟ್ಟದಾಗಿ ಮಾತಾಡಿದ್ರು? ಈ ಪ್ರಕರಣದಲ್ಲಿ ಕಿಶೋರ್ ಮತ್ತವರ ಮನೆಯವರ ವರ್ಷನ್ ಏನು ಅನ್ನೋದು ಇನ್ನೂ ತಿಳಿದಿಲ್ಲ. ಏನಿದೆ ಆ ಆಡಿಯೋದಲ್ಲಿ ಅಂತ ನೀವು ಕೇಳಿ.
ಹಲೋ,
ಹಲೋ, ಯಾರು ಮಾತಾಡೋದು?
ನಾನು ವೀಣಾ ಮಾತಾಡ್ತಿರೋದಪ್ಪ.
ಯಾರಮ್ಮ ನೀನು?
ಯಾಕಪ್ಪ ಹಿಂಗೆ ಮಾತಾಡ್ತಿದ್ಯಾ?
ಯಾಕೆ ರೆಕಾರ್ಡಿಂಗ್ ಯಾಕೆ ಆನ್ ಮಾಡಿದ್ಯಾ?
ರೆಕಾರ್ಡಿಂಗಾ?
ರೆಕಾರ್ಡಿಂಗ್ ಯಾಕೆ ಆನ್ ಮಾಡಿದ್ಯಾ?
ಯಾರ ಹತ್ರ ಮತ್ತೆ ಹೋಗು ಬಾ ಅಂತ ಏನೇನೋ ಮಾತಾಡ್ತಿದ್ಯಲ್ಲಪ್ಪ.
ನೀನು ಯಾರು ಮಾತಾಡೋದು?
ನೀನು ಯಾರು ಅಂದ್ರೆ ಅರ್ಥ ಏನಪ್ಪ?
ನೀ ಯಾರು ಮಾತಾಡೋದು? ಅರ್ಧ ಸತ್ತೋಗಿದೆಯಲ್ಲ 6 ತಿಂಗಳಿಂದ.
ಆ
ಯಾರು ನೀನು ಮಾತಾಡೋದು?
ಸತ್ತೋಗಿದ್ಯಾ ಅಂದ್ರೆ ಏನರ್ಥ?
ಏನು ಫೋನ್ ಮಾಡಿದ್ಯಾ? ಏನಕ್ಕೆ ನಮ್ಮ ಅಮ್ಮಂಗೆ ಫೋನ್ ಮಾಡಿರೋದು ನೀನು?
ಅಮ್ಮನಿಗೆ ಅಂದ್ರೆ ನನ್ನ ಮಗಳು ಅಲ್ಲಿದ್ದಾಳಲ್ಲಪ್ಪ.
ನಿನ್ನ ಮಗಳಿದ್ರೆ ನೀನು ಯಾಕೆ ನಮ್ಮ ಅಮ್ಮಂಗೆ ಫೋನ್ ಮಾಡ್ತೀನಿ?
ಇದೇನು ಹಿಂಗೆ ಮಾತಾಡ್ತಿದ್ಯಾ ನೀನು?
ನೀನು ಯಾಕೆ ಹಿಂಗೆ ಮಾತಾಡ್ತೀಯ? ನೀನು ಯಾಕೆ ನಮ್ಮ ಅಮ್ಮ, ಏಯ್ ನಮ್ಮ ಅಮ್ಮಂಗೆ ನೀನು ಯಾರು ಫೋನ್ ಮಾಡೋಕ್ಕೆ?
ಒಂದು ನಿಮಿಷಪ್ಪ, ಒಂದು ನಿಮಿಷ. ನಾನು ನನ್ನ ಮಗಳು ಎಲ್ಲಿದೆ?
ನಿನ್ನ ಮಗಳಿಗೆ ಬಂದು ನೋಡ್ಕೊಂಡು ಹೋಗೋ, ನನ್ನೇನು ಕೇಳ್ತೀಯಾ?
ಹೌದು, ಒಂದು ನಿಮಿಷ ಇರೇ.
ಏಯ್ ನನ್ನೇನು ಕೇಳ್ತೀಯಾ?
ಏಯ್, ಸರಿಯಾಗಿ ಮಾತಾಡಿ, ಏನು ಹಂಗೆ ಮಾತಾಡ್ತಿದ್ಯಾ?
ಏಯ್ ನೀನು ಸರಿಯಾಗಿ ಮಾತಾಡಿದೆ.
ಹಲೋ
ಏನೇ ನನ್ನ ಹತ್ರ ಮಾತಾಡೋದು ನೀನು? ನಮ್ಮ ಅಮ್ಮಂಗೆ ಯಾಕೆ ಫೋನ್ ಮಾಡಿದ್ಯಾ?
ಕಿಶೋರ್ ಅವರೇ, ನಾನು ತಾರಾ ಮಾತಾಡ್ತಿರೋದು.
ಏಯ್
ಕಿಶೋರ್ ಅವರೇ, ಒಂದು ನಿಮಿಷ, ಯಾಕೆ ಹಿಂಗೆ?
ಅವ್ರಿಗೆ ಫೋನ್ ಕೊಡ್ರಿ ಅವ್ರಿಗೆ. ಏಯ್ ಫೋನ್ ಕೊಡ್ರಿ ಅವ್ರಿಗೆ, ಅವ್ರಿಗೆ ಫೋನ್ ಕೊಡ್ರಿ.
ಒಂದು ಅಲ್ಲ, ಯಾರು ನೀವು?
ನಾನು ಯಾರ ಹತ್ರನೂ ಮಾತಾಡಲ್ಲ, ಫೋನ್ ಕೊಡ್ರಿ ಅವ್ರಿಗೆ.
ಕಿಶೋರ್ ತಾನೇ ಮಾತಾಡ್ತಿರೋದು?
ಹೌದು, ಫೋನ್ ನಾನೇ ಮಾತಾಡ್, ಕೊಡಿ ಅವ್ರಿಗೆ.
ಆಯಿತು, ಒಂದು ನಿಮಿಷ. ಇವಾಗ ಸೋನು ಫೋನ್ ಎತ್ತುತ್ತಿಲ್ಲ.
ನಾನೀಗ ಯಾರ ಹತ್ರ ಮಾತಾಡಲ್ಲ, ಫೋನ್ ಕೊಡಿ ಅವ್ರಿಗೆ.
ಸರಿ, ಮಾತಾಡಿರಂತೆ.
ಹಾಂ ಹಾಂ,
ಕೇಳಿಸ್ಕೊಳ್ಳಿ ನೀವು.
ಅವ್ರಿಗೆ ಫೋನ್ ಕೊಡಿ, ಅವ್ರಿಗೆ ಫೋನ್ ಕೊಡಿ.
ಅವಳು ಫೋನ್ ಎತ್ತುತ್ತಿಲ್ಲ.
ನಾನೇ ಫೋನ್ ಮಾಡಬೇಡ ಅಂತ ಹೇಳಿರೋದು.
ಯಾಕೆ?
ನಿಮ್ಮ ಹತ್ರ ಹೇಳಲ್ಲ, ನಮ್ಮ ಅತ್ತೆ ಅನ್ಸ್ಕೊಂಡೊಳಗೆ ಹೇಳ್ತೀನಿ, ನೀವು ಕೊಡಿ.
ಆಯಿತು, ಒಂದು ನಿಮಿಷ, ನಿಧಾನಕ್ಕೆ ಅದನ್ನೇ ತಗೋ.
ಹ್ಞೂ ಹಾಂ, ನಮ್ಮ ಫ್ಯಾಮಿಲಿ ಮ್ಯಾಟ್ರು ಕೊಡಿ ಅವ್ರಿಗೆ.
ಅವನೇ ಫೋನ್ ಎತ್ತಬೇಡ ಅಂತ ಹೇಳೋನಂತೆ.
ಹಲೋ,
ಏ ಏನು ಹೇಳೋನಂತೆ? ಯಾಕೆ?
ಅಲ್ಲ, ನೀನು ಹೆಂಗೆ ಮಾತಾಡ್ತಿದ್ಯಪ್ಪ ನಮ್ಮ ಹತ್ರ?
ಏಯ್ ಯಾವನ್ ಹೇಳೋನಂತೆ?
ನೀನೇನು ನಮ್ಮ, ಏಯ್ ನನ್ನ ಹತ್ರ ನೀನೇನು ತಾಯಿ ಹತ್ರ ನೀನೇನು ಮಾತಾಡ್ತಿದ್ಯಾ ನೀನು?
ನೆಟ್. ಏಯ್ ನೀನು ನಿಂತ್ಕೊಳ್ಳೆ. ಏಯ್ ನೀನು ಜಾಸ್ತಿ ಮಾತಾಡಬೇಡ ಇರಲಿ. ಏಯ್ ನೀನು ಜಾಸ್ತಿ ಮಾತಾಡಬೇಡ.
ಅಲ್ಲಪ್ಪ, ನೀನು ಯಾರಿಗೆ ಮಾತಾಡ್ತಿದ್ಯಾ ನಮ್ಮ ಹತ್ರ?
ಯಾವನ್ ಹೋಗಲ್ಲೇ ಬಾರಲ್ಲೇ.
ಅಲ್ಲ, ಏನು ಫೋನ್ ಎತ್ತುತ್ತಿಲ್ಲ ಕೇಳು, ಇವನೇ ಬೇಡ ಅಂತ ಹೇಳ.
ಏಯ್ ನೀನು ಯಾವಳಿಗೆ ಮಾತಾಡ್ತಿದ್ಯಾ? ಹಾಂ
ಅಲ್ಲಪ್ಪ, ನನ್ನ ಯಾಕಪ್ಪ ನೀನು ಹೋಗೇ ಬೇರೆ ಅಂತಿದ್ಯಾ?
ಬಂದ್ಬಿಟ್ಟು ಏಯ್ ಏನು ನಾಟಕ ಆಡ್ತಿದ್ದೀರಾ ನೀವು?
ಏನು ಮಾಡ್ಬೇಕಾಗಿತ್ತು ನಾವು?
ನನ್ನ ಹತ್ರ ನಾಟಕ ಆಡ್ತಿದ್ಯಾ ನೀನು?
ಅಲ್ಲಪ್ಪ, ಒಂದು ನಿಮಿಷ ಇರೇ.
ಏನು ನಾನೇ
ಹಾಂ, ನಾಟಕ ಆಡ್ತಿದ್ದೀರಾ ನೀವು?
ನಾ ಯಾಕಪ್ಪ ಫೋನ್ ಮಾಡಬೇಡ? ಒಂದು ನಿಮಿಷ, ಯಾಕೆ
ಏ, ಆ ತಾರಂಟಿ ಕೊಡಿ, ನನ್ಗೆ ಯಾವನ್ ಅಂದಿದ್ದು ಹೋಗಬಾರ ಅಂತ
ಒಂದು ನಿಮಿಷ. ನನ್ನ ಯಾಕಪ್ಪ ನೀನು ಹೋಗೇ ಬರೇ ಅಂತಿದ್ಯಾ?
ಕೊಡಿ ಇಲ್ಲಿ, ನಾನು ಮಾತಾಡ್ತೀನಿ.
ನನ್ನ ಯಾಕೆ ಹೋಗೇ ಬರೇ ಅಂತಿದ್ಯಾ?
ಏಯ್ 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 ಕೊಡಿ ತಾರಂಟಿ ಕೊಡಿ ಹೇಳ್ತೀನಿ.
ನನ್ನ ಮಗಳ ಫೋನ್ ಯಾಕೆ ಕಿತ್ಕೊಂಡಿದ್ದೀರಾ? ಅಲ್ಲ, ತಾರಾ ಆಂಟಿ ಕೊಡೋದಿರ್ಲಪ್ಪ, ನನ್ನ ಹತ್ರ ಯಾಕೆ ನೀನು ಎತ್ಕೊಂಡು
ಏಯ್, ನಿನ್ನ ಹತ್ರ ಜಾಸ್ತಿ ಮಾತಾಡಲ್ಲ ನೀನು, ನೀನು ಮುಚ್ಕೊಂಡಿರು. ನೀನು ನೀನು ಏಯ್ ಸುಮ್ಮನಿರಲೇ, ನೀನು ಜಾಸ್ತಿ ಮಾತಾಡಲ್ಲ.
ಯಾಕೆ ಮುಚ್ಕೊಂಡಿರ್ಬೇಕು? ಏನ ಮುಚ್ಕೊಂಡಿರ್ಬೇಕು? ಏನು ಹಿಂಗೆ ಮಾತಾಡ್ತಿದ್ಯಾ ನೀನು? ಕೊಡು, ಅಣ್ಣವ್ರು ಕೊಡು, ಅಣ್ಣವ್ರು ಕೊಡಿಲಿ.
ಏಯ್ ಏಯ್ ನೀನು ಏನೇ ಯಾರಿಗೆ ಮಾತು ಕೊಡ್ಬೇಕೆ ನೀನು? ಬಾರೆ ನೀನು, ಇಲ್ಲೇ ಧರ್ಮಸ್ಥಳದಲ್ಲಿ ಇದ್ದೀನಿ ಬಾರೆ.
ಏಯ್ ಹಾಂ, ಒಂದು ನಿಮಿಷ ಇರು, ಬಂದೆ. ಒಂದು ನಿಮಿಷ ಇರು, ಒಂದು ನಿಮಿಷ.
ಓ ಬಾರೆ ಲೇ, ಏಯ್ ಬಾರೆ, ಆಯ್ತು.
ಏಯ್ ಏನು ಹೋಗೇ ಬರೀ ಅಂತ ಮಾತಾಡ್ತೀಯಾ?
ಯಾಕೆ ಇಷ್ಟು ನಗಾಕಂತೀಯ ನೀನೇನ್?
ಏನಲ್ಲ ನಮ್ಮ, ಒಂದು ನಿಮಿಷ, ನನ್ನ ಮಗಳು,
ಏ ಏನೇ ನೀನು ಲೇ, ಏನ್ ತಲೆ ಬಿಟ್ಕೊಂತೀರೇನೆ ನೀವು?
ಕರ್ಕೊಂಡು ಹೋಗು,
ಏಯ್ ಏನ್ ನಿನ್ಗೆ ಹೇಳ್ತಿದ್ದೆ,
ಒಂದು ನಿಮಿಷ. ಹಾಂ,
ಕರ್ಕೊಂಡು ಹೋಗು, ಕೊಡಿ.
ನೀನ್ ಜಾಸ್ತಿ ಮಾತಾಡಬೇಡ ನೀನು.
ಒಟ್ಟು ನನ್ನ ಮಗಳು, ಒಂದು ನಿಮಿಷ ಇರು.
ಏಯ್ ನಿನ್ ಮಗಳು ತಾನೇ, ಕರ್ಕೊಂಡೋಗ್ ಬಾರೆ ಲೈ. ಏಯ್ ಕರ್ಕೊಂಡೋಗೆ, ಜಾಸ್ತಿ ಮಾತಾಡಬೇಡ, ಜಾಸ್ತಿ ಮಾತಾಡಬೇಡ.
ಇರು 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 ಒಂದು ನಿಮಿಷ. ಹಲೋ, ಇದು ಹಲೋ
ಯಾರು? ಹಾ, ಯಾರು
ಹಲೋ, ಏ ನೀವು ಕೊಡಿ ಪುಟ್ಟ ಚೆನ್ನಪ್ಪನ ಕೊಡಿ ಒಂದು ನಿಮಿಷ.
ಯಾರು ಮಾತಾಡೋದು?
ಪುಟ್ಟ ಚೆನ್ನಪ್ಪ ಕೊಡಪ್ಪ ಒಂದು ನಿಮಿಷ.
ನೀವ್ಯಾರ್ರಿ ಮಾತಾಡೋದು?
ಅಯ್ಯೋ ಕೊಡು ನೀನು ಸುಮ್ಮನೆ, ನಿನಗೆ ಗೊತ್ತಾಗಲ್ಲ.
ಏಯ್ ನೀವ್ ಯಾರ್ರಿ ಮಿಸ್ಟರ್? ಯಾರು ನೀವು ಮಾತಾಡೋದು? ಯಾರು ಮಾತಾಡೋದು?
ಹಾಂ, ನಾನು ಶ್ರೀನಿವಾಸ್ ಮಾತಾಡ್ತಿದ್ದೀನಿ, ಕೊಡು ಒಂದು ನಿಮಿಷ. ಅವ್ರು ಬಂಬಡ ಹೊಡಿತಾವ್ರಿ ಇಲ್ಲಿ.
ಅಲ್ಲ ಅಲ್ಲ, ನೀವೇನು ಮಾತಾಡೋ ಇದಿಲ್ಲ.
ನೀವು ಕೊಡಿ ಪುಟ್ಟ ಚೆನ್ನಪ್ಪನಿಗೆ ನೀವು ಸುಮ್ಮನೆ. ಏ ಹೋಗಮ್ಮ ನೀನು ಸುಮ್ಮನೆ.
ಪುಡ್ಚನಪ್ಪಂಗೆ ಯಾಕೆ ಮಾತಾಡ್ತೀರಾ?
ಹಾಂ,
ಪುಡ್ಚನಪ್ಪಂಗೆ ಯಾಕೆ ಮಾತಾಡ್ತೀರಾ?
ಅಯ್ಯೋ ಕೊಡಪ್ಪ, ಏನು ಸಂಬಂಧ ಅಂದ್ಮೇಲೆ ಮಾತಾಡೋಂಗಿಲ್ವಾ?
ನಾನು ಕೊಡಲ್ಲ. ಏ ಯಾವ ಸಂಬಂಧ?
ಹಾಂ
ಸಂಬಂಧ 6 ತಿಂಗಳಿಂದಲೇ ಹೊರಟೋಯ್ತು, ಯಾವ ಸಂಬಂಧನೂ ಇಲ್ಲ, ಬದನೆಕಾಯಿ ಇಲ್ಲ.
ಹಾಂ ಆಯ್ತು, ಅದಕ್ಕೆ ಈಗ ಏನು ಮಾಡಿದ್ದೀರಪ್ಪ ಅವ್ರನ್ನ ಹೋಗ್ಲಿ ನೀವು? ಹಾಂ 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 ಹಾಂ
ಏಯ್ ಅದು ಬಾ ಈಗ. ಏಯ್ ಏನು ಈಗ ಕತ್ರಸ್ ಸಾಯ್ಸಾಕ್ಬಿಟ್ಟಿದೀವಿ, ಈಗ ಕತ್ರಸ್ ಬಿಸಾಕ್ಬಿಟ್ಟಿದೀವಿ ಪಾಪ.
ಹಾಂ ಏ ಹಿಂಗೆ ಕೂಗಾಡಿದ್ರೆ ನಾನು ಏನಮ್ಮ ಮಾತಾಡಲಿ?
ಏ
ಏಯ್ ಥೂ, ನೀವು ಹಿಂಗೆ ಕೂಗಾಡಿದ್ರೆ ನಾನು ಏನು ಮಾತಾಡಲಿ ಅವ್ರ ಹತ್ರ?
ಏ ನೀವು ಮಾತಾಡ್ಬೇಡ್ರಿ, ನೀವು ಯಾರ್ರೀ ಮಾತಾಡೋಕ್ಕೆ?
ಸುಮ್ಮನೆ ಸ್ವಲ್ಪ. ಅಯ್ಯ ಹಲೋ ಹಲೋ,
ಕೊಡ್ರಿ ಅಲ್ಲಿ. ನೀವು ಯಾಕೆ ಮಾತಾಡ್ತೀರಾ? ನೀವು ಯಾಕೆ ಬಾಯಿ ನೋಸ್ಕೊಂತೀರಾ? ಕೊಡ್ರಿ.
ಹಂಗಲ್ಲ ಇದ್ರೆ ಒಂದು ನಿಮಿಷ ಕೇಳಿಸ್ಕೊ ಮಾರಾಯ ನೀವು.
ನೋಡಿ ನೋಡಿ ಸರ್, ನಾನು ಹೇಳ್ತೀನಿ ಸರ್, ನೀವು ಮಾತಾಡಬೇಡಿ, ನಿಮ್ಗೆ ಇದಕ್ಕೆ ಸಂಬಂಧ ಇಲ್ಲ.
ಹಾಂ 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 ಹಾಂ
ಏನಿದ್ರು ರಮೇಶ್ ವೀಣಾ ಅದಕ್ಕೆ ಸಂಬಂಧ ಪಟ್ಟವ್ರು, ನೀವು ಮಾತಾಡಬೇಡಿ
ಹಾಂ ಹಾಂ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅಷ್ಟು ಹೇಳ್ತೀನಿ ನಾನು. ನಿಮಗೆ ವಿಚಾರಗಳು ಗೊತ್ತಿಲ್ಲ, ನೀವು ಸುಮ್ಮನೆ ಇದ್ಬಿಡಿ.
ಅಯ್ಯ
ಸೋನು ವಾಯ್ಸ್ ಕೇಳಿಸ್ತದೆ ನನಗೆ, ಕೊಡೋಣ ಅವನ್ನ. ಏಯ್ ಏಯ್ ಕಿಶೋರ್,
ಸರಿಯಾದ ಏಯ್ ಕೊಡಪ್ಪ,
ಯಾರ ಹತ್ರ ಮಾತಾಡ್ತಿದ್ಯಾ? ಯಾರು?
ಏ ಕಿಶೋರ್ ಕೇಳಿಸ್ಕೊ ಇಲ್ಲಿ.
ಏ ಕಿಶೋರ್ ಅಲ್ಲ, ನೆಕ್ಸ್ಟ್ ಮರ್ಯಾದೆ ಬರಬೇಕು, ಮರ್ಯಾದೆ ಬರ್ಬೇಕು.
ಏಯ್ ಕಿಶೋರ್ ಕೇಳಿಸ್ಕೊ ಇಲ್ಲಿ.
ಯಾರು ಮಾತಾಡೋದು?
ಕೇಶವ್,
ಇಲ್ಲೇ ಮಾತಾಡ.
ಯಾರು ಮಾತಾಡ್ತಿರೋದು?
ನಾನು ತಾರಾ ಮಾತಾಡ್ತಿರೋದು.
ಏನ್ ಹೋಗಬಾರ ಅಂತಿದ್ದೀರಾ? ಏನ್ ಸಮಾಚಾರ?
ಏ ಇಲ್ಲೆಲ್ಲ
ನಿಮ್ಮ ಏ ಹೋಗಬಾರ ಅಂತಿದ್ದಲ್ಲ, ಏನ್ ಸಮಾಚಾರ?
ಕೊಡು ಸೋನು, ಕೊಡಪ್ಪ ಕೊಡು ಅಷ್ಟೇ.
ಅಲ್ಲ, ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ, ಹೋಗಬಾರ ಅಂತ ಯಾರು?
ಯಾರು ಅಂದಿದ್ದು?
ನಾನು ನಿಮ್ ಗಂಡಂಗ್ ಹುಟ್ಟಿದ್ದೀನ, ಯಾಕೆ ಹೋಗಬಾರ ಅಂತಿದ್ಯಾ?
ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ. ಸೋನು ವಾಯ್ಸು ಇಲ್ಲಿ ಕೊಡು ಈಗ.
ಯಾಕೆ ಸರಿಯಾಗಿಲ್ಲ? ಹೋಗಬಾರ ಅವನೇ.
ಇಲ್ಲಾಂದರೆ ಎದುರುಗಡೆ ಸೀನಣ್ಣ ಅವನಲ್ಲ, ಎದುರುಗಡೆ ಸೀನಣ್ಣ ಇದ್ದಾರಲ್ಲ, ಅವ್ರನ್ನ ಕರ್ಕೊಂಬರ್ತೀವಿ.
ಅಲ್ಲ ಅಲ್ಲಲ್ಲ, ಅಲ್ಲ ಅಲ್ಲಲ್ಲ, ಅವನೇ ಮಾತಾಡ್ಬೇಡ ಅಂತ ಹೇಳೋನೆ ಅಂತ ಯಾಕೆ ನೀವೇನ್?
ಯಾರು? ಅಲ್ಲಪ್ಪ, ನೀನು ಹೇಳ್ದಲ್ಲ ಕಾಲ್ ಮಾಡಬೇಡ ಅಂತ ಹೇಳು ಅಂತ ಹೇಳಿದ್ದೀನಿ ಅಂದಲ್ಲ.
ನಾನು ಮರ್ಯಾದೆ ಇಲ್ಲದೆ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ಮರ್ಯಾದೆ ಬಿಟ್ಟೇನ ಮಾತಾಡ್ತಿದ್ದೀನಾ?
ನೀವು ಅದನ್ನೇ ಮಾತಾಡ್ತೀರ. ನಮ್ಮ ವೀಣನ್ ಏನು ಅವಳು ಇವಳು ಅಂತಿದೆಯಲ್ಲ, ವೀಣನ ನಮ್ಮ ಅಕ್ಕನ ಏನಕ್ಕೆ ಹಂಗಂತಿದ್ಯಾ?
ನಿಮಗೆ ಮರ್ಯಾದೆ ಕೊಟ್ಟು, ನಿಮಗೆ ಯಾರಿಗೆ ನಿಮ್ಮ ಅಕ್ಕ ನೆಟ್ಟಗೆ ಭಾಳ ಕೇಳು, ನಿಮ್ಮ ಅಕ್ಕನ ನೆಟ್ಟಗೆ ಭಾಳ ಕೇಳ್ರಿ.
ಏನು ಮಾಡವಳೆ? ಏ ಏನಪ್ಪ, ಈಗ ಇನ್ನೂ ಮದುವೆ ಆಗಿ ಒಂದು ವರ್ಷ ಆಗಿಲ್ಲ, ಈ ಅವತಾರ ಆಡ್ಬಿಟ್ಟಲ್ಲ ನೀನು.
ಹಾಂ,
ಅವಳೇನು ಮಾಡವಳೆ ಸೋನು?
ಓ ಏನು ಏನು ಅವತಾರ ಆಡ್ಬಿಟ್ಟಿದ್ದೀನಿ. ನಿಮ್ಮ ಅಕ್ಕ ಅವತಾರ ಆಡಿರೋದು ನೋಡಿ.
ಸೋನು ಏನು ಮಾಡವಳೆ? ಸೋನು ಏನು ಮಾಡವಳೆ? ಆಯಿತು, ನೀನು ನಮ್ಮ ಹತ್ರ ಹೇಳು.
ಏನು ಫೋನ್ ಏನು ಮಾಡೋಳೆ ನಿಮ್ಮ ಹತ್ರ? ಯಾಕೆ ನಾನು ಯಾಕೆ ನನ್ನ ವಿಚಾರ, ನಮ್ಮ ಫ್ಯಾಮಿಲಿ ವಿಚಾರ ನಿಮ್ಮ ಹತ್ರ ಹೇಳಿ?
ಸರಿ ಆಯಿತು, ಬರ್ತೀವಿ ಬಿಡು ಅಲ್ಲಿಗೆ. ಆಯಿತು, ಬರೋಣ ಬಿಡು, ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ. ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ?
ನನಗೆ ನೀವು ಯಾರಾದರೂ ಬರ್ರಿ, ಮರ್ಯಾದೆಯಿಂದ ಮಾತಾಡಬೇಕು.
ಹಾಂ,
ಅವನು ಇವನು ಅಂದರೆ ನೀನು ಅಷ್ಟೇ.
ನೀನು ಅಷ್ಟೇ, ನೀನು ಅಷ್ಟೇ ಅಲ್ವಾ?
ನಾನು ಹೇಳ್ತೀನಿ, ನಿಮಗೆ ಬಂದಿಲ್ಲ, ನಮ್ಮ ಅತ್ತೆಗೆ ನಾನು ಅನ್ಕೊಂಡಿದ್ದೀನಿ. ನೀನು ಅದನ್ನೆಲ್ಲ ಕೇಳಕ್ಕೆ ಬರ್ಬಾರ್ದು ನೀವು.
ಅದನ್ನೇಪ್ಪ ನಾನು ಹೇಳಿದ್ದು, ನಿಮ್ಮ ಅತ್ತೆಗೆ ಹೇಳಿದ್ದು.
ಏಯ್ ನೋಡ್ರಿ ಮೇಡಮ್, ಕೇಳ್ರಿ ಇಲ್ಲಿ.
ಅವು ನಮ್ಮ ಅಕ್ಕನ್ನು.
ಏಯ್ ಕೇಳ್ರಿ ಮೇಡಮ್, ಏಯ್ ಕೇಳ್ರಿ ಮೇಡಮ್, ನಾನು ಅವ್ರಿಗೆ ಅಂದಿರೋದು, ನಿನ್ಗೇನು ನಾನು ಫೋನ್ ಮಾಡಿರೋದು ಅವ್ರಿಗೆ.
ಹಾಂ, ನಾನು ಅದನ್ನೇ ಅವಳಿಗೆ ಹೇಳಿದ್ದಷ್ಟೇ.
ನೀವು ಜಾಸ್ತಿ ನನಗೆ ಹೋಗೋ ಬಾರೋ ಅಂದರೆ ನಾನು ಅನ್ಬೇಕಾಗ್ತೈತೆ ಆಮೇಲೆ, ನಾನು ವರ್ಡ್ಸ್ಗಳು ಚೇಂಜ್ ಆಗುತ್ತೆ ಆಮೇಲೆ.
ಇಲ್ಲಿ ಕೇಳಿಸ್ಕೊ, ಇಲ್ಲಿ ನೀನು ಅವಳಿಗೆ ಫೋನ್ ಕೊಟ್ಬಿಟ್ಟಿದ್ರೆ ಏನೋ ಮಾಡೋದೀಗ?
ನಾನು ಯಾಕೆ ಕೊಡಲಿ? ನಾನು ಕೊಡಲ್ಲ. ಅವಳು ಏನಕ್ಕೆ ಮಾಡಬೇಕು? ಏನು ಏನು ಅಮ್ಮ ಅಂತ ಏನು ಉಳ್ಸ್ಕೊಂಡವಳು ಅವಳು?
ಯಾರು ನಮ್ಮ ಅಕ್ಕ ಮಾಡಬಾರ್ದಾ? ಯಾಕೆ, ಏನು ಮಾಡವ್ರೆ ಅಂಥದ್ದು ಏನು ಮಾಡೋರು ಹೇಳು.
ಏನು ಉಳ್ಸ್ಕೊಂಡವಳು ಅವಳು? ಏನು ಏನು ಉಳ್ಸ್ಕೊಂಡವಳು ಅವಳು ನೋಡೋಕ್ಕೆ ಒಂದು ಯೋಗ್ಯತೆಗೆ?
ಅಂದರೆ ಅರ್ಥ ಅಂದರೆ ಅಲ್ಲ, ಆಯ್ತು ಹೇಳಿ, ಏನು ಮಾಡೋರೆ ಅಂತ ಹೇಳ್ಬಿಡು, ಇಲ್ಲೇ ಮರ್ಯಾದೆ ಮಾಡ್ತೀವಿ.
ಹ್ಞೂ, ಏನು ಏನು ಮರ್ಯಾದೆ ಮಾಡೋದು?
ಆಯ್ತು ಹೇಳಪ್ಪ, ನೀನೇನು ಹೇಳೋದು ಇಲ್ಲ ಏನೂ ಇಲ್ಲ, ಹಿಂಗಾಡ್ತೀಯಾ?
ಹಾಂ
ಏನು ಅಂದವಳು ಹೇಳು.
ನೋಡ್ರಿ, ನಾನು ಅವಳಿಗೆ ಬುದ್ಧಿ ಕಲ್ಸ್ಕೊಂತೀನಿ, ನೀವು ಅದಕ್ಕೆ ಎಂಟ್ರಿ ಆಗಬೇಡಿ.
ಏನು ಬುದ್ಧಿ ಕಲ್ಸ್ಕೊಂಡು ಏನು ಫೋನ್ ಕೊಡ್ದಾರೆ, ಏನು ಮಾಡ್ದಾರೆ?
ಏನು ನಿಮ್ಗೆ ಯಾಕೆ ಹೇಳ್ಬೇಕು ನಾನು?
ನನಗಲ್ಲ, ನಮ್ಮ ಅಕ್ಕನಿಗೆ.
ನಿಮ್ಗೇನ್ರಿ ಕನ್ಸರ್ನು? ನಿಮ್ಗೂ ನನ್ಗೆ ಸಂಬಂಧ ಇಲ್ಲ. ಮಗಳು ಏ ಕೇಳ್ರಿ ಮೇಡಮ್, ಕೇಳ್ರಿ, ಏ ಕೇಳ್ರಿ, ನೀವು ರೌಡಿಸಮ್ ಥರ ನೀನು ನನ್ನ ಹತ್ರ ಮಾತಾಡ್ಬೇಡಮ್ಮ, ನಾನು ಹೇಳ್ತೀನಿ ಕೇಳಿಲ್ಲಿ.
ನನಗೆ ನಾನು ಕೇಳ್ತಾನೇ ಇಲ್ಲ. ನಾವೇನೋ ಒಂದು ಕಾಲ್ ಮಾಡಿದೀವಾ? ನೀನು ಇದ್ರ ಥರ ರೌಡಿಸಮ್ ಥರ ನನ್ನ ಹತ್ರ ಮಾತಾಡ್ಬಿಟ್ರೆ, ನಾನು ಹೇಳಿದ್ದು ವೀಣನ ಹತ್ರ ಏನು ಹೇಳಿದ್ಯಾ ಅಂತ ಹೇಳಿದ್ದು. ನಾನು ಹೇಳ್ತಾ ಇದ್ದೀನಾ ಏ ಅಂತ ನಾನು ಮಾತಾಡ್ತಿದ್ದೀನಾ ಹೇಳು.
ನಿಮಗೆ ಕನ್ಸರ್ನ್ ಇಲ್ಲ ನೋಡ್ರಿ ಮೇಡಮ್, ನಿಮಗೆ ಕನ್ಸರ್ನ್ ಇಲ್ಲ.
ಹಾಂ, ಹೌದೌದು, ನನಗೆ ಹೇಳ್ಬೇಡ ನೀನು.
ನಾನು ನಿಮ್ಮ ಹತ್ರ ಮಾತಾಡೋ ಇದು ಇಲ್ಲ.
ನನಗೆ ನಾನು ಹೇಳ್ತಿರೋದು ವೀಣಾ ಕೇಳ್ತಾವಳಲ್ಲ, ಅದನ್ನೇ ಹೇಳ್ಬೇಡ.
ನೀನು ತಾನು ಅಲ್ಲ, ನಾನು ನೀನು ತಾನು ಅಂದ್ಬಿಡ್ತೀನಿ ಆಮೇಲೆ, ನಾನು ನೀನು ತಾನು ಅಂದ್ಬಿಡ್ತೀನಿ ಆಮೇಲೆ.
ಸರಿ, ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಾನು ಹೇಳೋದು ವೀಣನ್ಗೆ ಹೇಳು.
ನೀವು ಅಂತ ಬರಬೇಕು, ನೀವು ಅಂತ ಬರಬೇಕು, ನೀವು ಅಂತ ಬರಬೇಕು. ನಾನು ಹೆಂಗೆ ಮಾತಾಡ್ತೀನಿ ಹಂಗೆ ಬರಬೇಕು, ಇಲ್ಲ ನಾನು ಮಾತಾಡ್ತೀನಿ.
ಹೌದು, ಅದನ್ನೇ ಇಲ್ಲ, ನಿಮ್ಮ ತಂದೆಯವರು ಕೊಡಿ, ಯಾರಿಗಾದ್ರೂ ಕೊಡಿ ಸರ್, ಕೊಡಿ ಸರ್, ನೀವು ಇನ್ಸ್ಪೆಕ್ಟ್ರ್ ಕೊಡಿ ನೀವು.
ತಂದೆ ಯಾರು? ನಾನು ಗಂಡ. ಏ ನೋಡಿ ಮೇಡಮ್, ನಾನು ಮಾಡಿರೋದು ಅವ್ರಿಗೆ, ನಿಮ್ಮ ಹತ್ರ ನಾನು ಯಾರ್ಯಾರಿಗೂ ಕೊಡಲ್ಲ.
ಹಾಂ,
ನಾನು ಯಾಕೆ ಮಾತಾಡಬೇಕು?
ನಮಗೆ ಏನು ಬೇಡ ಈಗ, ನಂಗೆ ಸೋನು ಕೊಟ್ಬಿಡು ಅಷ್ಟೇ. ಆಯಿತು, ನಾವು ಬಂದು ಆಯಿತು, ಕೊಟ್ಬಿಡಿ ಕೊಟ್ಬಿಡಿ.
ಕೊಟ್ಬಿಡು ಅಲ್ಲ, ಕೊಟ್ಬಿಡಿ, ಕೊಟ್ಬಿಡಿ ಬರಬೇಕು. ಕೊಟ್ಬಿಡು ಅನ್ನೋದಲ್ಲ, ನಾನು ಕೊಡಲ್ಲ. ಏನು ಇವಾಗ?
ಹಾಂ,
ನಾನು ಕೊಡಲ್ಲ. ಏನು ಇವಾಗ?
ಯಾಕೆ ಕೊಡಬಾರ್ದಲ್ವ? ನಿನ್ನ ತಾಯಿ ಅವರಮ್ಮ ತುಂಬ ಹುಷಾರಿಲ್ದಾರೆ ಆಗೋರೆ.
ನಾನು ಕೊಡಲ್ಲ. ಏನು ಇವಾಗ? ಯಾರು
ನಮ್ಮಕ್ಕ.
ಸತ್ತೋಗ್ಲಿ, ಸತ್ತೋಗ್ಲಿ, ಯಾಕೆ ಸತ್ತೇ ಹೋಗ್ಲಿ, ನಮಗೇನು?
ಏನು ಯಾಕೆ ನೀನು ಹಿಂಗೆ ಅಂದಮೇಲೆ ನಾವೇನು ಮಾಡ್ಬೇಕು ಹೇಳು?
ಏನಾದರೂ ಮಾಡ್ಕೊ, ನನಗೇನು?
ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು?
ಏನಾದರೂ ಮಾಡ್ಕೊಳ್ರಿ, ಏನು ಬೇಕಾ ಮಾಡ್ಕೊಬೋದು,
ಆಯಿತು, ಬರ್ತೀವಿ ಬಿಡು. ನಮ್ಮ ಮಗಳನ್ನ ನಾವು ಅವಳು ಏನು ಹೇಳ್ತಾಳೋ ಅದನ್ನು ಕೇಳ್ಕೊಂಬರ್ತೀವಿ ಬಿಡು.
ಏನು ಬೇಕಾ ಮಾಡ್ಕೊಬೋದು, ಏನು ಬೇಕಾ ಮಾಡ್ಕೊಬೋದು,
ಏನು ಈ ಥರ ಮಾತಾಡ್ತೀನಿ, ನಂಗೆ ಅರ್ಥನೇ ಆಗ್ತಿಲ್ಲ ನೀನು ಮಾತಾಡ್ತಿರೋದು.
ಮಾಡ್ಕೊಬೋದು, ಏನು ಬೇಕಾ ಮಾಡ್ಕೊಬೋದು. ನಾನು ರೆಡಿ ಇದ್ದೀನಿ, ಮಾಡ್ಕೊಳ್ಳಿ. ಏನು
ಅವಳು ಕೊಡು ಹೋಗ್ಲಿ, ನಿನ್ನ ಹತ್ರ ಏನು ಅವಳು ವಾಯ್ಸ್ ಕೇಳಿಸ್ಕೊಳ್ಳೋಣ.
ಕೊಡು ಏ ನೀನು ಕೊಡು ಕೊಡು ಅನ್ಬೇಡ, ಕೊಡ್ರಿ ಅಂತ ಹೇಳು ಅಷ್ಟೇ.
ಆಯಿತು ಕೊಡು.
ಹಾಂ, ನಿನ್ನ ಹತ್ರ ಜಾಸ್ತಿ ನಾನು ಮಾತಾಡಲ್ಲ.
ಕೊಡು ಕೊಡು ಬೇಗ.
ನಾನು ಆಮೇಲೆ ನನ್ನ ವರ್ಡ್ ಚೇಂಜ್ ಆಗ್ಬಿಡುತ್ತೆ ಆಮೇಲೆ.
ಆಯಿತು, ಇದೇನು ಕಿಶೋರ್ ಈ ಥರ ಒಳ್ಳೆ ಮಕ್ಕಳು ಮಕ್ಕಳು ಅಲ್ಲ ನೀನು, ದೊಡ್ಡವನು ದೊಡ್ಡವನು ಅಲ್ಲ.
ನೋಡ್ರಿ ಮೇಡಮ್, ನನ್ನ ವರ್ಡ್ಸ್ಗಳು ಚೇಂಜ್ ಆಗ್ಬಿಡುತ್ತದೆ. ಕೊಡ್ರಿ ಪಡ್ರಿ, ನಾನು ದೊಡ್ಡವನಲ್ಲ, ನನ್ಗೆ ಎಷ್ಟು ತಾಳ್ಮೆಯಿಂದ ಹಿಡ್ದಿದ್ದೀನಿ ಇವತ್ತು ನಾನು ಹೇಳ್ತಿದ್ದೀನಿ.
ಹಾಂ,
ನನ್ನಂಥವ್ರನ್ನ ಇವರು ಹಿಂಗೆ ಮಾಡ್ತವ್ರೆ ಅಂದರೆ,
ಏನು ಮಾಡೋರಪ್ಪ ಹಂಗೆ?
ಏಯ್ ಕುತ್ಕೊಂಡು ಕೇಳ್ರಿ ಒಂದು ನಿಮಿಷ.
ಏ ಆಯಿತು, ನೀನು ಹೇಳ್ಬಿಟ್ಟು ನಾನು ಅವಾಗ ಕೇಳ್ತೀನಿ.
ಏಯ್ ಅಳಿಯ ಅಂತ ಏನು ಮಾಡೋರು ಕೇಳ್ರಿ.
ಏನು ಮಾಡಬೇಕಿತ್ತು ಅಳಿಯ ಅಂದ್ಬಿಟ್ಟು ಏನು ಮಾಡಬೇಕಿತ್ತು?
ಏನು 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 ಮಾಡಬೇಕಿತ್ತು? ಆ ಯೋಗ್ಯತೆಗೆ ಒಂದು ತಗೊಂಬಂದು ನಾಯಿ ಥರ ಬಿಸಾಕಿದ್ರು, ಏನು ಮಾಡ್ಕೊಂಡು ಏನು ಮಟ್ಲು ಅಂತ ಏನಾದ್ರು ಒಂದು ಮಾತ್ಗೂ.
ಏನು ಇಂಥದ್ದು ಹೇಳು. ಹಾಂ, ಏನು ಏನು ನಮ್ಗೆ ಅರ್ಥ ಆಗಲಿಲ್ಲ, ನಮ್ಗೆ ಅವೆಲ್ಲ ಏನೂ ಗೊತ್ತಿಲ್ಲ, ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ.
ಏ ಕೇಳಮ್ಮ, ನಿನ್ನ ಅಕ್ಕನ ಕೇಳು, ಪಕ್ಕದಲ್ಲಿ ಅವಳೆಲ್ಲ ಕೇಳು.
ಹಾಂ,
ನಾಯಿ ಥರ ತಗೊಂಬಂದು ಮಗಳನ್ನ ಬಿಸಾಕೋದಲ್ಲ, ಏನ್ ಮಾಡ್ಕೊಂಡಿದ್ಯಾ, ಏನು ಮಟ್ಟಿದ್ಯಾ, ಒಂದ್ಸರಿ ಆದ್ರೂ ಒಂದು ಕನ್ಸರ್ನ್ ಐತಾ? ಯೋಗ್ಯತೆಗೆ ಬೆಂಕಿ ಹಾಕ.
ಅಲ್ಲಪ್ಪ, ನೀನು ದುಡಿತಿದ್ಯಲ್ವ, ನಮ್ಗೇನು ನಮ್ಮ ಕಡೆ ಯಾರೂ ಹಂಗೆಲ್ಲ ಇಲ್ಲ.
ಏ ನಿಮ್ಮ ಮಕ್ಳನ್ನು ಕೊಡ್ತೀರಾ, ನಿಮ್ಮ ಮಕ್ಳನ್ನು ಮದುವೆ ಮಾಡಿ ಕೊಡ್ತೀರಲ್ಲ, ಅವಾಗ ಗೊತ್ತಾಗುತ್ತೆ.
ಹಾಂ,
ನಾನು ಹೇಳ್ತೀನಿ ಸುಮ್ಮನೆ.
ಸರಿ ಆಯಿತು, ಅದಕ್ಕೆ ಯಾಕೆ ಇಷ್ಟೆಲ್ಲ ರಾಧಾಂತ ಮಾಡ್ಕೋತಾರಾ?
ನೋ ರಾಧ ಅಂತಲ್ಲ, ನಾನು ನೋಡಿ ನಿಮ್ಮ ಹತ್ರ ನಾನು ನೋಡ್ರಿ, ನಾನು ನೋಡಂಟಿ, ನಾನು ನಿಮ್ಮ ಹತ್ರ ನಾನು ಮರ್ಯಾದೆ ಇಟ್ಕೊಂಡಿದ್ದೀನಿ, ಬೇಡ.
ಹಾಂ, ಇಲ್ಲ ಅವಾಯ್ಡ್ ಮಾಡಿಬಿಟ್ರೆ ಇದಾಗುತ್ತೆ ಅಂತನಾ? ಹಾಂ, ಹೌದು, ದೇವರಾಣೆಗೂ ನಾನು ಅದಕ್ಕೆ ಏನೋ ಕೋಪದಲ್ಲಿ ಭಯ ಆಗಿದೆ ನಮಗೆ.
ನೀವ್ಯಾಕೆ ನೋಡಿ, ನಾನು ಯಾವತ್ತೂ ಮಾತಾಡಿಲ್ಲ. ನೀವು ಎಂಟ್ರಿ ಆಗಬೇಡಿ ದಯವಿಟ್ಟು.
ನಾವು ಎಂಟ್ರಿ ಆಗಲ್ಲ ಇದಕ್ಕೆ. ನೀನು ನಿಮ್ಮ ಅತ್ತೆ ಹತ್ರ ಮಾತಾಡ್ಕೊಂಡು ಏನು.
ನಾನು ಏನಿದ್ರು ಆಮೇಲೆ ಇನ್ನೊಂದು ವಿಚಾರ, ನನ್ನ ಹೋಗೋ ಬಾರೋ ಅವನು ಇವನು ಅಂದರೆ ನಾನು ಬೇರೆ ಲೆಕ್ಕಕ್ಕೆ ಮಾತಾಡ್ಬಿಡ್ತೀನಿ.
ಹಾಂ, ಇಲ್ಲೋಡು, ಏನೋ ಇವಾಗ ನಮ್ಮಕ್ಕನ ಏನೋ ಅರ್ಜೆಂಟಲ್ಲಿ ಹಿಂಗೆ ಅಂದಲ್ಲ, ಈ ಮಾತೆಲ್ಲ ವಾಪಸ್ ಹೋಗಲ್ಲ, ಹೋಗುತ್ತಾ ಅದು?
ನೀನು ನೋಡಿ, ನಾನು ಮರ್ಯಾದೆ, ನಾನು ನಿಮ್ಮ ಅಕ್ಕನಿಗೆ ನಾನು ಮಾತಾಡಿದ್ದೀನಿ, ನಿಮಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿದ್ದೀನಿ. ನನಗೇನಾದ್ರು ಹೋಗೋ ಬಾರೋ ಅದು ಇದು ಅಂದರೆ, ಹೋಗೋ ಬಾರೋ ಅನ್ನೋದು ನನ್ನ ಕಿವಿಗೆ ಬಿತ್ತು.
ನಾನು ಯಾಕೆ ನೀನು ಅಲ್ಲಿ ಕೇಳಿಸ್ಕೊ, ನೀನು ಅಲ್ಲಿ ಸೋನು ವಾಯ್ಸ್ ಕೇಳಿಸ್ಲಿಲ್ಲ ಅಂದಮೇಲೆ ನಾವು ಸರಿ, ನೀನು ನಾವು ಹೇಳೋದನ್ನು ಕೇಳಿಸ್ಕೊ.
ನಾವು ಬೇರೆಯವ್ರ ಥರ ಅಲ್ಲ, ನನಗೆ ಮರ್ಯಾದೆ ಕೊಟ್ಟು ಮಾತಾಡಬೇಕು.
ಏನು ಗೊತ್ತಾ, ಸೋನುಗೆ 3 ದಿನದಿಂದ ಫೋನ್ ಬಂದಿಲ್ಲ.
ಕುಂಡ್ರಸ್ಕೊಂಡು ಕೇಳಿ ಅವಳಿಗೆ ಏನೇನು ಮಾಡೋಳು ಕೇಳಿ ಅವಳನ್ನ, ನಿಮ್ಮ ಅಕ್ಕ ಅಲ್ವಾ?
ಹಾಂ ಹೌದು, ಕೇಳ್ತೀವಿ, ಆಯಿತು ಕೇಳ್ತೀವಿ.
ಮಾತಾಡ್ಬೇಕು.
ಏನು ಗೊತ್ತಾ, ಸೋನುಗೆ 3 ದಿನದಿಂದ ಫೋನ್ ಬಂದಿಲ್ಲ.
ಕುಂಡ್ರಸ್ಕೊಂಡು ಕೇಳಿ ಅವಳಿಗೆ ಏನೇನು ಮಾಡೋಳು ಕೇಳಿ ಅವಳನ್ನ, ನಿಮ್ಮ ಅಕ್ಕ ಅಲ್ವಾ?
ಹಾಂ ಹೌದು, ಕೇಳ್ತೀವಿ, ಆಯಿತು ಕೇಳ್ತೀವಿ.
ಮಾತಾಡ್ಬೇಕು.
ಏನು ಗೊತ್ತಾ, ಸೋನುಗೆ 3 ದಿನದಿಂದ ಫೋನ್ ಬಂದಿಲ್ಲ.
ಕುಂಡ್ರಸ್ಕೊಂಡು ಕೇಳಿ ಅವಳಿಗೆ ಏನೇನು ಮಾಡೋಳು ಕೇಳಿ ಅವಳನ್ನ, ನಿಮ್ಮ ಅಕ್ಕ ಅಲ್ವಾ?
ಹಾಂ ಹೌದು, ಕೇಳ್ತೀವಿ.
ಹಾಂ, ಯಾಕೆ ಕಟ್ಟಾಯ್ತು?
ನಂಗೆ ಗೊತ್ತಿಲ್ಲ, ನೀವೇ ಮಾಡಿದ್ರಿ ಅಂದ್ಕೊಂಡೆ.
ಅಲ್ಲ ಕೊಡಿ ಅವ್ರಿಗೆ.
ಆಯಿತು, ಕೊಡ್ತೀನಿ. ಅಲ್ಲಿ ನೀವು ಏನು ಗೊತ್ತಾ, ನೀವು ಮಾತಾಡೋದು ಸುಮ್ಮನೆ ಟೆನ್ಷನ್ ಆಗುತ್ತೆ.
ಹಾಂ
ಅಟ್ಲೀಸ್ಟ್ ನಮ್ಮ ಹತ್ರ ಹೇಳಿದ್ರೆ ಏನೋ ನಮ್ಮ ಇವಾಗ ಅವಳು ಗಾಬರಿ ಆಗ್ಬಿಟ್ಟಿರ್ತಾಳೆ, ಅರ್ಥ ಮಾಡ್ಕೋಬೇಕು ನೀವೂ.
ಹಾಂ ಹಾಂ. ಅಲ್ಲ ಗಾಬರಿ ಅಲ್ಲ, ಒಬ್ಬ ಮನುಷ್ಯನ್ನ ಏನ್ ಗೊತ್ತಾ, ಮನುಷ್ಯತ್ವ ಇದ್ರೆ ಮನುಷ್ಯತ್ವ ಇರಬೇಕು.
ಹಾಂ, ಹ್ಞೂ, ಆಯಿತು. ಹಾಂ,
ನೀವೇ.
ಹಲೋ ಅಮ್ಮ, ನಾನು ಪುಟ್ಟನಪ್ಪ ಮಾತಾಡ್ತಾ ಇದ್ದೀನಿ.
ಹಲೋ, ಹಾಂ ಅಣ್ಣ ಹೇಳ್ರಣ್ಣ, ಏನಿದು ಸೋನು ವಾಯ್ಸು 2 ದಿನದಿಂದ 3 ದಿನದಿಂದ ಫೋನ್ ಇಲ್ವಲ್ಲ?
ಹೇಳ್ರಿ ಅಮ್ಮ, ಹೇಳ್ತಾರ ಕೇಳ್ರಿ.
ಹಾಂ
ಈಗ ಸೋನು ವಯಸ್ಸು ಪ್ರೀತಿ ವಿಶ್ವಾಸ ನಿಮಗೆ ಗೊತ್ತದ ಗೊತ್ತಿಲ್ವಾ?
ಹಾಂ,
ಸೀನಣ್ಣ ಪುಟ್ಟನಪ್ಪ ಅಂತಾರಲ್ಲ, ಏಕೋತಿ ಏಕೆ? ನಾನು ಸೀನಣ್ಣ ಅಂತ ಇದ್ದೀನ, ಶ್ರೀನಿವಾಸ ಹೋಗಬ್ಬರ ಅಂತ ಇದ್ದೀನಿ ಯಾವತ್ತನ?
ಹೌದು, ಸೀನಣ್ಣ ಅಂತಲೇ ಅಂತಿರೋದು.
ನಾವು ಅಯ್ಯಪ್ಪನನ್ನೇ ಪುಡ್ಚನಪ್ಪನ ಕೊಡ್ರಿ ಅವನಿಗೆ ಅಂತ ಹೇಳ್ತಾರೆ. ಏನು ಸಮಾಚಾರ?
ಯಾರು ಯಾರು ಅಂತಿರೋದು?
ಏನಂತ ಅಯ್ಯಪ್ಪನ ಸೀನಣ್ಣ?
ಸೀನಣ್ಣ ಒಂದು ಸೆಕೆಂಡ್, ಅಂದರೆ ನಿಮ್ಮ ಹತ್ರ ಮಾತಾಡೋಕ್ಕೆ ಅಂತ ಕೇಳಿದ್ರು.
ಅಮ್ಮ, ಒಂದು ಮಾತು ಹೇಳ್ತೀನಿ ಕೇಳಿ.
ಅಲ್ಲ ಅಣ್ಣ, ಇವಾಗ ಇದೆಲ್ಲ ನಾನು ಹೇಳೋದು ಕೇಳಿಸ್ಕೊತೀರಾ?
ಕೇಳ್ರಿ ಒಂದು ನಿಮಿಷ, ನನಗೆಲ್ಲ ಗೊತ್ತಿಲ್ಲ ಪಿಕ್ಚರ್, ಒಂದು ನಿಮಿಷ ಏನಾದ್ರು ಕೇಳ್ರಿ.
ಹಾಂ ಆಯ್ತು, ಹೇಳ್ಬಿಡ್ರಿ.
ಈಗ ನೀವು ಮದುವೆ ಮಾಡಿ ಕೊಟ್ಟ ಮೇಲೆ, ವ್ಯವಹಾರ ಮಾಡಿದ್ಮೇಲೆ, ಹುಡುಗಿನ ನಮ್ಮ ಮನೆಯಿಂದ ಕರ್ಕೊಂಡು ಹೋದ್ಮೇಲೆ ಯಾರು ನಿಮ್ಮ ಮಗನೇ ಕಳ್ಸ, ಮಗ ತಂದು ಬಿಟ್ಟು ಹೋಗ್ಬೇಕನಮ್ಮ?
ಹ್ಞೂ, ಅಲ್ಲ ಅಣ್ಣ, ನೀವು ಇದು ಆಯಿತು.
ಅಲ್ಲಲ್ಲ, ಒಂದು ನಿಮಿಷ ಕೇಳೋದು, ನಮ್ಗೆ ಹೇಳೋದು ಕೇಳಿ, ನೀವು ಆನ್ಸರ್ ಮಾಡ್ತೀನಿ, ನೀವು ಫುಲ್ ಮಾತಾಡಿಲ್ಲ, ನಾನು ಮಾತಾಡ್ತೀನಿ.
ಹಾಂ ಆಯ್ತು ಆಯಿತು, ನೀವೇ ಮಾತಾಡಿ.
ನಮ್ಮ ಮನೆಗೆ ಈಗ ಸಂಸಾರ ರಮೇಶಪ್ಪ ಅಲ್ಲಿ, ಇವಳು ವೀಣಮ್ಮ ಅಲ್ಲಿ ನಾವು ಯಾವ ಮುಂದೆ ಯಾವತ್ತನ ನಾವು ಕಿತ್ತಾಡಿದೀವ?
ಇಲ್ಲ
ಮತ್ತೆ ಏನಕ್ಕೆ ನಮ್ಮ ಮನೆಗೆ ಬರ್ದಂಗೆ ಈಗ ಒಂದು ಅಮ್ಮ ಹೇಳೋದು ಕೇಳ್ರಿ.
ಅಣ್ಣ, ಅಲ್ವಾ? ಬರೋರು ಇದ್ರಣ್ಣ, ಕೇಳಿಸ್ಕೊಡ್ರಿ, ಬರೋರು ಇದ್ರು ಅವರು.
ಹಾಂ ಹಾಂ
ಹಾಂ, ಬರೋರು ಇದ್ರಲ್ವಾ? ಅಲ್ಲೇನೋ ಅದೇ ಧರ್ಮಸ್ಥಳದಿಂದ ಬಂದಾಗ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋಯ್ತು.
ಹಾಂ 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 ಇಲ್ಲ ಇಲ್ಲ, dharmasthala ಯಾವಾಗ ಬಂದು ನಮಗೆ ಮಟನ್ ಚಿಕನ್ ತರ್ತೀವಿ ನಿಮ್ಮ ಶ್ರೀನಣ್ಣ ಬಗ್ಗೆ ಯಾವಾಗ ನಮ್ಗೆ ಹೇಳ್ದಂಗೆ ಹೋದ್ರು ಇರಲ್ಲೇ ಎಲ್ಲನೂ ಅಷ್ಟೇ ಹೇಳ್ತೀನಿ ಸರಿ.
ಅದಾದಮೇಲೆ ಬರೋಕ್ಕೆ ಅಂತ ಎಷ್ಟು ಸಲ ಮಾಡಿದ್ರು. ಹಾಂ, ಅವಾಗ ನೀವು ಹೌದಣ್ಣ, ನೀವು ಕೇಳೋದ್ರಲ್ಲಿ ತಪ್ಪೇ ಇಲ್ಲ.
ಯಾವಾಗ ನಮ್ ಇಲ್ಲ ಬಿಡ್ರಿ. ಆಮೇಲೆ ನಮ್ಮನೆಗೆ ಬಂದು ಇದು ಮಾಡಕ್ ಬಂದಾಗ ಯಾವಾಗ ನೀವು ಧರ್ಮಸ್ಥಳಕ್ಕೆ ಬಂದಾಗ ನಮ್ಗೆ ಬಂದು ಎಲ್ಲ ಹಾಕಿ ಬ್ಯಾಗ್ ಹಾಕೊಂಡು ಹೋದ್ಮೇಲೆ ನಮ್ಗೆ ಅವತ್ತೇ ಕ್ಲೋಸ್ ಆಯ್ತು.
ನೀವು ಮನೆಗೆ ಬಂದವ್ರನ್ನ ಯಾರನ್ನು ಹಾಂ ಹಾಂ
ನನಗೆ ಬೇಕಾಗಿಲ್ಲ, ಬೇಜಾರಾದ ಅವ್ರ ಮನೆಗೆ ಅವ್ರು ಇರ್ತಾರೆ, ನಮ್ಮ ಮನೆ ನಾವು ಇರ್ತೀವಪ್ಪ.
ಅಲ್ವಾ, ಹಂಗೆ ಅಂದ್ಬಿಟ್ರಿ.
ಹಾಂ ಹಾಂ,
ಆಮೇಲೆ ಅದು ಒಂದು ಸ್ವಲ್ಪ ಟೈಮ್ ಬೇಕಲ್ವಾ ಸರಿ ಮಾಡ್ಕೊಳ್ಳೋಕ್ಕೆ?
ಇಲ್ಲ ನಾವು ಸರಿ ಮಾಡೋದೇನು ಬೇಕಾಗಿಲ್ಲ, ನಮ್ಮ ವಸ್ತು ನಾವು ಚೆನ್ನಾಗಿ ಮಾಡ್ಕೊಬೇಕು, ನಮಗೆ ಬೇಕಾಗಿಲ್ಲ. ಈಗ ಒಂದು ಮಾತಾಡ್ತೀನಿ ತರಣ್ಣ, ಒಂದು ಮಾತಾಡ್ತೀನಿ ಕೇಳಿ.
ಹಾಂ ಹಾಂ.
ಈಗ ಒಂದು ನಿಮಿಷ ಈಗ ನೀವು ಒಂದು ನಿಮಿಷ ಇರಲ್ಲ, ಒಂದು ನಿಮಿಷ ನಾನು ಮಾತಾಡಕ್ಕೆ ನಮ್ಗೆ ಸುಮ್ಮನೆ ಇರ್ಬೇಕು ಆಯ್ತಾ?
ಅಲ್ಲಣ್ಣ, ಕಿಶೋರ್ ತಾನೇ ಅತ್ತೆನ ಏನು ಅವಳು ಇವಳು. ಅಲ್ಲಣ್ಣ, ಕೊಟ್ಬಿಟ್ಟು ಮಗಳ ಹತ್ರ ಮಾತಾಡ್ದೆ ಇರಂಗೆ ಯಾಕೆ ಮಾಡಿದ್ದೀರಾ?
ಆಯ್ತಾ
ಅಲ್ಲಣ್ಣ ಕೇಳಿಸ್ಕೊಳ್ಳಿ, ಅಲ್ಲಣ್ಣ ನೀವು ಕೇಳಿಸ್ಕೊಳ್ಳಿ, ಯಾರಾದರೂ ಒಬ್ಬರು ಮಾತಾಡ್ರಿ.
ಅಮ್ಮ ಹೇಳ್ರಿ. ಒಂದು ನಿಮಿಷ ಏನಮ್ಮ, ಒಂದು ನಿಮಿಷ ಇರಲ್ಲ, ಯಾಕಲ್ಲ ನಾನು ಮಾತಾಡ್ಲ ಬಿಸಾಕ್ಲ ಫೋನ, ಸುಮ್ಮನೆ ಹೇಳ್ರಿ.
ಹಾಂ, ಇವಾಗ ಅಲ್ಲಿ ಮಗಳನ್ನ ಕೊಟ್ಬಿಟ್ಟು ಇಲ್ಲಿ ಒಂದು ಫೋನ್ ಮಾಡಿದರೆ ಹಂಗಿದ್ರೆ ಯಾರಿಗೇನಾಗಬೇಕು?
ಹಾಂ, ಇಲ್ಲ ಇಲ್ಲ, ನಿಮ್ಮ ಮಗಳು ಆ ಲೆಕ್ಕದಾಗ ಉಳಿಸ್ಕೊಂಡಿಲ್ಲ, ಫೋನ್ ಉಳಿಸ್ಕೊಂಡು ಅದೆಲ್ಲ ಏನಾರು ಕೇಳ್ರೆ ನಿಮ್ಗೇನು ಗೊತ್ತಿಲ್ಲ, ಯಾವಾಗಲೂ ಬೇಡ ನಮ್ಗೆ ಹೇಳುತ್ತೆ, ನಮ್ಮ ವಸ್ತು ನಮ್ಮ ಮದುವೆ ಮಾಡ್ಕೊಂಡು ಚೆನ್ನಾಗಿದ್ದೀವಿ ಅಷ್ಟೇ.
ಹಂಗಂದ್ರೆ ಏನು ಮಾಡೋಳೆ? ಹಾಂ, ಅಲ್ಲ ನೀವು ಏನು ಅಂತ ಹೇಳ್ಬೇಕಲ್ಲ ಅವಳನ್ನ.
ಆಮೇಲೆ ನಮ್ಮ
ಹಂಗಂದ್ರೆ ನಾವು ಹಂಗೆ ಬಿಟ್ಬಿಡೋಕ್ಕಾಗುತ್ತಾ?
ಯಾಕೆ ಹಂಗಂದ್ಮೇಲೆ ನೀವು ಅಲ್ಲೇ ಬಂದ್ಮೇಲೆ ಮನೆ ತಗೊಂಡು ಅಪ್ಪ ಅಮ್ಮ ಅವತ್ಲೆ ಬಂದ್ಬಿಟ್ಟು ಹೋಗ್ತಿದ್ದಾರೋ, ಆ ಹುಡ್ಗನ ಕೈಲಿ ಕಳ್ಸೋದು ಹುಡುಗಿನ.
ಅಲ್ಲ ಅಣ್ಣ, ಅವರು
ಒಂದು ಒಂದು ಹೇಳೋದ ವರ್ಷ ಎಲ್ಲ ಅರ್ಥ ಮಾಡ್ಕೊಂಡ್ರೆ ನೀವು ಮಾತಾಡ್ಕೊಂಡು, ನಿಮ್ಮದೇ ಹೇಳಂಗಿದ್ರೆ ನಾನು ಕೇಳೋಕ್ಕಾಗಲ್ಲ.
ಇಲ್ಲ ಇಲ್ಲ, ನಮ್ಮದೇ ನಾನು ಕೇಳ್ತಾನೇ ಇಲ್ಲ.
ಫೋನ್ ಕಟ್ ಮಾಡಿ, ಅಲ್ಲೆಲ್ಲ ಫೋನ್ ಕಟ್ ಮಾಡಿ, ನಿಮ್ದು ಕೇಳಂಗಿದ್ರೆ ನಾನು ಫೋನ್ ಕಟ್ ಮಾಡಿ.
ಇಲ್ಲ ಕೇಳಿಸ್ಕೊಳ್ರಿ, ಏನಕ್ಕೆ ನಮ್ಮ ಹುಡುಗನ ಕಳಿಸಿದ್ದು?
ಈಗ ಒಂದು ನಿಮಿಷ ಹೇಳಕ್ ಕೇಳಿ.
ನೀವು ಹೇಳಿದ್ರೆ ಮಾತ್ರನೇ ಅವಳು ಹೇಳ್ತಾಳೆ.
ಈಗ ಯಾರೋ
ಸೋನು ಅಣ್ಣ, ನಮ್ಮ ಅಪ್ಪ ಮಾವ ಬಾ ಅಂತ ಅಂದರೆ ನೀವು ಇಲ್ಲಿ ವೀಣಾ ಅವ್ರನ್ನ ಹೋಗು ಅಂತ ಹೇಳೋದು.
ಹಾಂ ಯಾವುದು ನಾನು ಹೇಳಿಲ್ಲ, ಯಾವುದು ಮಾತಾಡಿಲ್ಲ ಇಲ್ಲಿವರೆಗೂ. ಮನೆ ಅಲ್ಲೆಲ್ಲ ಫಂಕ್ಷನ್ಗೆ ಅಲ್ಲ, ಏನಂತ ಏನು ಮಾಡ್ತಾಳೆ ಅಂತ
ಅಣ್ಣ ಅವಳು ಎತ್ತು ತುಂಬ ಇದು ಮಾಡ್ತಾಳೆ ಅಣ್ಣ. ಹಾಂ, ಸೋನು ಇವಾಗ ನೀವು ಬಾ ಅಂದರೆ ಅಯ್ಯೋ ನಿಮ್ಮ ಅಪ್ಪ ಅಮ್ಮನ್ನ ಬಾ ಅಂತ ಅಂದರೆ ಮಾತ್ರ ಇವಳಿಗೆ ಬರೋಕ್ಕೆ ಇಲ್ಲ. ಅದಕ್ಕಲ್ವಾ ನಾವು ನಮ್ಮ ವಚನ ಕಳಿಸಿದ್ದು. ಎಷ್ಟು ನಾವೇ ರೆಡಿಯಾಗಿ,
ಯಾರು ಬರಕ್ ಬಾ ಅಂತಂದು ಯಾರಮ್ಮ ಆಸೆ ತಳ್ಳಿ? ರಮೇಶ್ ಅಪ್ಪನಾಗಲಿ ವೀಣಮ್ಮನ ಯಾವತ್ತು ಆಸೆ ತೆಗ್ತಾರೆ? ನನ್ನ ಮಗ ಮಸ್ತ್, ನಾನು ಯಾವತ್ತು ಏನು ಅಂದಿದ್ದೆ ನಾನು?
ನೀವೇನು ಅಂದಿಲ್ಲ. ಇವಾಗ ನೀವು
ಆಮೇಲೆ ಮಗಳು ಕೊಟ್ಟಿಲ್ವಾ? ಮಗಳು ಕೊಟ್ಟಿಲ್ವಾ? ನಮ್ಮ ಮನೆಗೆ ಹಂಗಾರೆ ಸಂಬಂಧ ಇಲ್ವಾ?
ಸಂಬಂಧ ಇರೋದಕ್ಕೇನೆ ಮೊನ್ನೆನೂ ಬರೋಕ್ಕೆಲ್ಲ ರೆಡಿಯಾಗಿದ್ರು.
ನಮ್ದೇನು ಸಂಬಂಧ ಹಂಗಾರೆ? ಅಲ್ಲ, ಅವತ್ತು ಮಾಡಿದ್ರೆ ಚಂದ್ರಣ್ಣ ಫೋನ್ ಮಾಡ್ತಾನೆ, ಎಲ್ಲಿದ್ರ ಮೀಟ್ ಮಾಡಬೇಕು, ಯಾರನ್ನು ಯಾರೆಲ್ಲ ಫೋನ್ ಮಾಡಿ ಸಂಸಾರ ವಿಷಯಕ್ಕೆ.
ಹ್ಞೂ ಅಣ್ಣ ಕೇಳಿದ್ದಷ್ಟೇ, ಈ ಥರ ಎಲ್ಲ ನಡೀತಿದೆ, ಏನಾಗ್ತಿದೆ ಅಂತ ಕೇಳ್ಕೊಬೇಕಲ್ವಾ?
ಹಾಂ, ಅಲ್ಲಮ್ಮ, ಅಲ್ಲಿ ನೋಡಿದ್ರೆ ಅವನು ಏನು ಎಲ್ಲಿದ್ದೀರ ಮೀಟ್ ಮಾಡೋಕಂದ್ರೆ ಏನಂತ ಸಂಸಾರದಾಗ ಅಂತ.
ಅಲ್ಲೆಲ್ಲೋ ಅವಳೆ. ಹಾಂ, ಮೀಟ್ ಮಾಡೋದಲ್ಲ, ಏನು ನಡೀತಿದೆ ಇವ್ರು.
ಈಗ ಕಳ್ಸ್ತೀನಿ, ಕೆಲಸ ಮಾಡಿ, ನಿಮ್ಮ ಮಗಳು ಕರ್ಕೊಂಬರ್ತೀನಿ, ನಿಮ್ಮ ಮಗಳು ಕರ್ಕೊಂಬಂದು ಬಿಡ್ತೀನಿ, ಅದೇನು ಮಾತಾಡ್ಕೊಂತೀರಿ ಮಾತಾಡ್ತೀನಿ.
ಹಾಂ, ಅದೇ ಇವರೇ ಎಲ್ಲ ಬರೋಕ್ಕೆ ರೆಡಿ ಆಗವ್ರೆ ಅಲ್ಲಿಗೆ ಧರ್ಮಸ್ಥಳಕ್ಕೆ
ಎಲ್ಲಿಗೆ ಬರ್ಲಿ ಬಿಡ್ರಿ, ಏನು ತಪ್ಪೇನದೆ?
ಅಲ್ವಾ? ಬರಲಿ ಬಿಡಿ, ಅವ್ರ ಮಗಳನ್ನ ನೋಡಿದ ತಕ್ಷಣ ಅವಳಿಗೂ ಸಮಾಧಾನ ಆಗಲಿ.
ಬಂದಲ್ಲ ತಪ್ಪೇನದೆ?
ಹಾಂ
ಅಣ್ಣ, ನೀವು ಅಂದ್ಕೊಂಡಿದ್ದೀರಾ ವೀಣಾ ಅವರು ಬರಕ್ಕೆ ರೆಡಿ.
ಹಾಂ
ನಾನೇನು ಇಲ್ಲಿ ನಿಮ್ಮ ಕಡೆಗಾಗಲಿ ಅವ್ರ ಕಡೆಗಾಗಲಿ ಮಾತಾಡಿ ನನಗೇನು ಆಗಬೇಕಾಗಿಲ್ಲ.
ಅಮ್ಮ, ನಾನು ಒಂದು ನಿಮಿಷ ಹೇಳಕ್ಕೆ ಯಾವತ್ತೂ ನಾನೊಂದು ಮಾತಾಡಲಿಲ್ಲ. ಇವತ್ತು ರಮೇಶಣ್ಣ ರಮೇಶಣ್ಣ ಅಂತಿದ್ದೀನಿ, ಸೀರಣ್ಣ ಸೀರಣ್ಣ ಅಂತಿದ್ದೀನಿ.
ಹಾಂ
ಆ ಹುಡುಗಿಗೂ ಹೇಳೋದಿಷ್ಟೇ, ಅಮ್ಮ ಫಸ್ಟ್ ವಾಕಿಂಗ್ ಮಾಡ್ಕೋ, ಚೆನ್ನಾಗಿರೋ ಸಂಸಾರ ಇದನ್ನ ಹೇಳಿದ್ದೀನಿ ಹೊರ್ತು ನೀವು ಯಾವಾಗ ನಿಮ್ಮ ನಮ್ಗೆ ಬೇಜಾರಾಯ್ತು ಅವತ್ತೇ ಬಿಟ್ಬಿಟ್ಟೆ ನಾನು.
ಹೌದು, ನಾವು ಎಲ್ಲ ನಿಮಗೆ ಗೊತ್ತಲ್ವ ಅಣ್ಣ, ಏನು ಡಯಟ್ ಮಾಡಿಸಿ ಎಲ್ಲ ಮಾಡಿ. ಹಾಂ, ಏನು ಬೇಜಾರಾಯಿತು? ಇವ್ರೇನಾದರೂ ಬೇಜಾರು ಮಾಡವ್ರಾ ನಿಮಗೆ?
ಅದೇ ಇನ್ನೊಂದು ಫೋನ್ ಮತ್ತೆ ಯಾರತ್ತೆ?
ಮಗಳನ್ನ ತೊಗೊಂಡೋಗಿ ಅಲ್ಲಿ ಕೊಟ್ಬಿಟ್ರು ಅಂದರೆ.
ಒಂದು ನಿಮಿಷ ಕಟ್ ಮಾಡಿರಿ, ಒಂದು ನಿಮಿಷ ಕಟ್ ಮಾಡಿ ಹೇಳ್ತೀನಿ.